ನಮಸ್ಕಾರ ಸರ್.
ಸರ್ ನಮಸ್ಕಾರ.
ತಮ್ಮ ಹೆಸರು, ಯಾವ ಊರು?
ಸರ್ ವೆಂಕಟರಂಗ, ನಾನು ಸರ್ಕಾರಿ ಪ್ರೌಢಶಾಲೆ ಕುಂದೂರು, ಸ್ವಂತ ಊರು ಕೊಳ್ಳೇಗಾಲ ಸರ್.
ಶಿಕ್ಷಕರಾಗಿದ್ದೀರಾ?
ನಾ ಮಾಸ್ಟರ್ ಆಗಿದ್ದೀನಿ ಸರ್.
ಓಕೆ, ಮಾತಾಡಿ ಸರ್.
ಸರ್, ನನಗೆ ಫೈಲ್ಸ್ ಬಂದಿತ್ತು. ಆ ಫೈಲ್ಸ್ ಬಂದಾಗ ನಾನು ಮೋಷನ್ ಆಗ್ತಿಲ್ಲ. ಯಾಕೆ ಮೋಷನ್ ಎಲ್ಲ ತುಂಬ ಟೈಟ್ ಆಗ್ತಿತ್ತು, ಬ್ಲಡ್ ಬರ್ತಾಯಿತ್ತು. ಅದಕ್ಕೆ ಏನು ಮಾಡಿದೆ, ನಂಗೆ ಡೌಟ್ ಬಂತು, ಏನೋ ಫೈಲ್ಸ್ ಅಂತ ಟಿವಿಲಿ ಅಡ್ವರ್ಟೈಸ್ ಇತ್ತು. ಅದರಿಂದ ಆಗ ನಾನು ಡಾಕ್ಟ್ರು ಭೇಟಿ ಮಾಡಿದೆ. JSS Ayurvedic ಅಲ್ಲಿ ಇದ್ದರು, ಅವ್ರನ್ನ ಭೇಟಿ ಮಾಡಿದೆ. ಅವರು ನೋಡಿದ್ರು, ಆ ಲಕ್ಷಣ ನೋಡ್ಬಿಟ್ಟು, ಇಲ್ಲ ಸರ್ ನಿಮಗೆ ಫೈಲ್ಸ್ ಆಗಿದೆ, ಮೋಷನ್ ಆಗ್ತಿಲ್ಲ, ತಕ್ಷಣ ಮಾಡಿಸ್ಬೇಕು ಅಂತಂದರು. ಸರಿ ಆಯಿತು ಅಂತೇಳಿ, ಎಷ್ಟು ಖರ್ಚಾಗುತ್ತೆ ಅಂತ ಹೇಳಿದೆ. ಖರ್ಚಾಗುತ್ತೆ ಅಂತ ಕೇಳಿದೆ ಸರ್ ಅವ್ರಿಗೆ. ಅದಕ್ಕೆ ಅವರು ಒಂದು 10,000 ರೂಪಾಯಿ ಖರ್ಚಾಗ್ಬೋದು ಅಂತಂದರು. ಸರ್, ಅದು ಹಣವನ್ನು ತೊಗೊಂಡು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದರು ಸರ್. ಅಡ್ಮಿಟ್ ಆದ ನಂತರ ಅವರಿಗೆ ಆ ಫೈಲ್ಸ್ ಇರೋ ಜಾಗದಲ್ಲಿ ಗಂಟಿತ್ತು. ಆ ಗಂಟನ್ನು ತೋರಿಸಿದ್ರು. ಆಪ್ರೇಷನ್ ಆದ ನಂತರ ತೋರಿಸಿದ್ರು, ಇದು ಇದೇ ಗಂಟು ನಿಮ್ಮನ್ನು ತೊಂದರೆ ಕೊಡ್ತಿದ್ದೆ ಹೇಳಿದ್ರು ಸರ್. ಮತ್ತು ಆ ಒಂದು ಔಷಧಿ ಕೊಟ್ಟರು. ಮತ್ತು ಆ ಒಂದು 3 ತಿಂಗಳಾದ ತಕ್ಷಣ ಮತ್ತೆ ಅಲ್ಲಿಗೆ ನನಗೆ ಮೋಷನ್ಗೆ ಸ್ವಲ್ಪ ಉರಿ ಬರ್ತಾಯಿತ್ತು, ಮತ್ತು ಟೈಟ್ ಆಗ್ತಿತ್ತು. ಮತ್ತು ಅಲ್ಲಿ ಆಯುರ್ವೇದಿಕ್ ಔಷಧಿ ಅಂತ ಅಂಗಡಿ ಇಟ್ಕೊಂಡಿದ್ದರು ಮಾ ಕೊಳ್ಳೇಗಾಲದಲ್ಲಿ. ಆಗ ಅಲ್ಲಿ ಅವ್ರಿಗೂ ಇದು ಆಯುರ್ವೇದಿಕ್ ಅಲ್ವಲ್ಲ, ಇದು ಆಯುರ್ವೇದಿಕ್ ಅಲ್ಲ ಅಂದ್ಬಿಟ್ಟು ಹೋಗಿ ಪರಿಚಯ ಮಾಡಿಕೊಂಡೆ ಸರ್.
ಯಾರನ್ನ?
ಆ ಮಹೇಶ್ ಮೂರ್ತಿಯನ್ನು ಪರಿಚಯ ಮಾಡಿಕೊಂಡೆ. ಅವ್ರು ಪರಿಚಯ ಮಾಡ್ಕೊಂಡು, ಹೌದಾ ನಿಮಗೆ ಫೈಲ್ಸಿಂದ ಐತೆ ಅಂದರು. ಹೌದು ಸರ್ ಅಂತಂದೆ. ಮತ್ತು ನಮ್ಮ ಹತ್ರ ಆಪ್ರೇಷನ್ ಇಲ್ಲ, ಅದೇ ಥರ ಬೇಗ ಎಣ್ಣೆ ಮುಖಾಂತರ ಔಷಧಿ ಮುಖಾಂತರ ಗುಣಪಡಿಸ್ತೀನಿ ಅಂತ ಅಂದರು. ನಂಗೆ ಭಾಳ ಸಂತೋಷ ಆಯಿತು. ಯಾಕಂದರೆ ಈಗ ತಾನೇ ಆಪ್ರೇಷನ್ ಮಾಡ್ತೀನಿ, ಮತ್ತೆ ಆಪ್ರೇಷನ್ ಮಾಡೋದು ಬೇಜಾರಾಗುತ್ತೆ ಅಂದ್ಬಿಟ್ಟು ಕೇಳಿದೆ. ಅದಕ್ಕೆ ಇಲ್ಲ, ನಿಮಗೆ ಒಂದು ಎಣ್ಣೆ ಕೊಡ್ತೀನಿ ಅಂದರು. ಆ ಎಣ್ಣೆಯನ್ನು ಕೊಟ್ಟರು ಸರ್. ಆ ಸದ್ಗುರ ತೈಲ ಅಂತ ಹೇಳಿದರು ಸರ್. ಅದನ್ನು ಕೊಟ್ಟ ನಂತರ ಆ ಎಣ್ಣೆಯನ್ನು ಗುದದ್ವಾರಕ್ಕೆ ಹಾಕ್ಕೊಂಡೆ. ಆ ಗುದದ್ವಾರ ಹಾಕ್ಬಿಟ್ಟು ದಿನ ಮಸಾಜ್ ಮಾಡ್ತಾ ಮಾಡ್ತಾ ಹಂಗೆ ಕರಗ್ತಾಯಿತ್ತು, ಮೋಷನ್ ಕ್ಲಿಯರ್ ಆಯಿತು. ಮತ್ತು ಹೊಟ್ಟೆಗೊಂದು ಒಂದಷ್ಟು ಔಷಧಿ ಕೊಟ್ಟರು, ಅದನ್ನು ಉಪಯೋಗಿಸಿದೆ. ಈಗ ನನಗೆ ಫೈಲ್ಸ್ನ ಗುಣಲಕ್ಷಣ ಎಲ್ಲ ಕಡಿಮೆ ಆಗಿದೆ, ಮೋಷನ್ ಚೆನ್ನಾಗಿ ಹೋಗುತ್ತೆ ಮತ್ತು ಯಾವುದೇ ರೀತಿ ತೊಂದರೆ ಇಲ್ಲ ಸರ್.
ನೀವು ಯಾವಾಗ ಪೈಲ್ಸ್ ತೋರಿಸಿದ್ದು?
ಸರ್, JSS ಸುಮಾರು ಒಂದು 3-4 ವರ್ಷ ಹಿಂದ್ಗಡೆ ಸರ್.
ಹೌದಾ?
ಆವಾಗ ಅವರಲ್ಲಿ ಅವರು ಆಪ್ರೇಷನ್ ಮಾಡಲೇಬೇಕು, ಡಾಕ್ಟರ್ ಸಿದ್ದೇಶ್ ಅಂತ ಇದ್ದರು, ಅವರು ಆಪ್ರೇಷನ್ ಮಾಡಲೇಬೇಕು ಅಂದರು. ಅವ್ರು ಆಪ್ರೇಷನ್ ಮಾಡಿದ್ಮೇಲೆ
ಅಲ್ಲಿ ಎಷ್ಟು 10,000 ಖರ್ಚಾಯ್ತಾ?
10,000 ಖರ್ಚಾಯ್ತು ಸರ್. ಅದು 10,000 ರೂಪಾಯಿನ ಹೇಳಿದ್ರು, 5,000 ಖರ್ಚಾಗುತ್ತೆ ಅಂತ ಹೇಳಿದ್ರು. ಅಂದಾಜಿಗೆ 10,000ನ ಜಾಸ್ತಿ ಖರ್ಚಾಯಿತು. ಒಟ್ಲಿ ಫೀಸ್ ಮಾತ್ರ 10,000 ರೂಪಾಯಿ ತೊಗೊಂಡ್ರು ಸರ್. ಆ ನಂತರ ಅವರಿಗೆ ಆಪ್ರೇಷನ್ ಆದಮೇಲೆ ಮತ್ತೆ ಸ್ವಲ್ಪ ಸಣ್ಣದಾಗಿ ಮತ್ತೆ ಮೋಷನ್ನು ಟೈಟ್ ಆಯಿತು. ಅದಕ್ಕೆ ನಾನು ಮಾಡಿದೆ, ಈ ಕೊಳ್ಳೇಗಾಲದಲ್ಲಿ ಮಹೇಶ್ ಮೂರ್ತಿಯವರು ಹಾಸ್ಪಿಟಲ್
ಅದೇ ಹೇಳಿದ್ರಲ್ಲ, ಈಗ ಪುನಃ ಮತ್ತೆ ಏನು ಪೈಲ್ಸ್ ರಿಪೀಟ್ ಆಗಿಲ್ವಾ?
ಪೈಲ್ಸ್ ಈಗ ಬಂದಿಲ್ಲ ಸರ್. ಈಗ ತುಂಬ ಯಾವುದೇ ರೀತಿ ಬಂದಿಲ್ಲ ಸರ್. ಈಗ ಮೋಷನ್ ಯಾವುದೇ ರೀತಿ.
ಆಗ ಎಷ್ಟು ಖರ್ಚಾಯ್ತು ನಿಮ್ಗೆ ಮತ್ತೆ?
ಮತ್ತೆ ಒಂದು ಎಣ್ಣೆ ತಗೊಳಕ್ಕೆ ಹೋದಾಗ ಆ ಎಣ್ಣೆ ಮತ್ತು ಪೌಡ್ರ್ ತಗೊಂಡು ಒಂದು 2-3 ಸಾವಿರ ಖರ್ಚಾಗಿದೆ ಸರ್ ಅಷ್ಟೇ.
ಪೈಲ್ಸ್ಗೆ ಎಷ್ಟು ದಿನಕ್ಕೆ ವಾಸಿ ಆಯಿತು?
ಫೈಲ್ಸ್ಗೆ ಒಂದು 3 ತಿಂಗಳಲ್ಲಿ ಅದು ಕ್ಲಿಯರ್ ಆಯ್ತು ಸರ್. ಒಂದು 3,000 ರೂಪಾಯಿ ಮುಗ್ದೋಯ್ತು ಸರ್ ಅದು.
ಹ್ಞೂ ಹ್ಞೂ ಆಮೇಲೆ ಅದಾದಮೇಲೆ
ಮತ್ತೊಂದು ಸರಿ ಏನಾಯಿತು, ಗ್ಯಾಸ್ಟ್ರಿಕ್ ಬಂತು, ಎದೆ ಉರಿತಾಯಿತ್ತು. ಎದೆ ಉರಿ ಬಂತು ಅಂದ್ಬಿಟ್ಟು ಆಗ ಇವ್ರಿಗೆ ಕೇಳಿದೆ, ಸರ್ ನಾನು ಗ್ಯಾಸ್ಟ್ರಿಕ್ ಔಷಧಿ ಕೊಡ್ತೀನಿ ಅಂತಂದರು. ಆಗ ಅವರು ನೋಡ್ಬಿಟ್ಟು ಗ್ಯಾಸ್ಟ್ರಿಕ್ ಔಷಧಿ ಕೊಡ್ತೀನಿ ಅಂತ ಹೇಳೋಣ, ಎಷ್ಟು ಖರ್ಚಾಗುತ್ತೆ ಹೇಳಿದೆ. ಒಂದು 3,000 ರೂಪಾಯಿ ಖರ್ಚಾಗ್ಬೋದು ಅಥವಾ ಒಂದು 2,000 ರೂಪಾಯಿ ಹೆಚ್ಚಿಗೆ ಖರ್ಚಾಗ್ಬೋದು, ಒಟ್ಟಲೆ 3 ತಿಂಗಳು ಟ್ರೀಟ್ಮೆಂಟ್ ತೊಗೊಳ್ಬೇಕು ಅಂದರು. ಆ 3 ತಿಂಗಳು ತೊಗೊಳ್ಬೇಕು ಅಂದರೆ ಪ್ರತಿನಿತ್ಯ ಅವ್ರ ಪೌಡ್ರನ್ನು 3 ಟೈಮ್ ಉಪಯೋಗಿಸ್ಬೇಕು ಅಂದರು. ಆ ಪೌಡ್ರನ್ನು ಕೊಟ್ಟಿರು ಮತ್ತು ಲೇಹವನ್ನು ಕೊಟ್ಟಿರು, ಉಪಯೋಗಿಸ್ದೆ. ಅದು 3 ತಿಂಗಳಾದ ನಂತರ ಗ್ಯಾಸ್ಟ್ರಿಕ್ಕು ಇಲ್ಲ ಸರ್, ಆರಾಮಾಗಿ ಗ್ಯಾಸ್ಟ್ರಿಕ್ ತೊಂದರೆ ಇಲ್ಲ, ಎದೆ ಉರಿ ಬರ್ತಾಯಿಲ್ಲ, ಊಟ ಮತ್ತು ಸರಿ ಸಹ ಊಟ ಮಾಡ್ತೀನಿ ಸರ್.
3 ತಿಂಗಳು ತೊಗೊಂಡ್ರಾ?
3 ತಿಂಗಳು ಕಂಪ್ಲೀಟ್ ಮಾಡಿದೆ ಸರ್. 3 ತಿಂಗಳು ಅದು ಹೇಳಿದ ಒಂದು 3,000 3,500 ಅಷ್ಟೇ ಖರ್ಚಾಗುತ್ತೆ ಸರ್ 3 ತಿಂಗಳಲ್ಲಿ.
ಗ್ಯಾಸ್ಟ್ರಿಕ್ ಎಷ್ಟು ಖರ್ಚಾಯ್ತು ನಿಮಗೆ? ಓಕೆ. ಆಮೇಲೆ ಆಮೇಲೆ
ಆಮೇಲೆ ನನ್ನ ಫ್ರೆಂಡ್ ಒಬ್ಬರಿಗೆ, ಫ್ರೆಂಡು ಅಂತಂದರೆ ಆಟೋ ಓಡಿಸೋನು, ಯಾಕಂದ್ರೆ ನಾನು ಡೈಲಿ ಆಟೋದ ಹೋಗಿ ಬರ್ತೀವಿ ಹೋಗ್ತೀವಿ. ಆಗ ಆಟೋದವನು ತುಂಬ ಕಷ್ಟಪಡ್ತಿದ್ದ ಅವ್ನ ಬಗ್ಗಕ್ಕೆ. ಯಾಕಪ್ಪ ಬಗ್ಗ ಕಷ್ಟಪಡ್ತೀನಿ ಕೇಳಿದೆ. ಈ ಥರ ಈ ಮಂಡಿ ನನಗೆ ಚಿಪ್ಪು ಈ ಥರ ಮಡ್ಚೋಕ್ಕಾಗಲ್ಲ ಸರ್, ಮತ್ತು ಕಾಲು ಮಡ್ಚೋಕ್ಕೆ ತುಂಬ ಒಂದು ವರ್ಷ 2 ವರ್ಷ ಆಯಿತು, ಕಾಲು ನೀಟ್ಕೊಂಡಿರ್ಬೇಕು ಸರ್, ಆದರೆ ಈ ಕಾಲು ಮಡ್ಚೋ ರೀತಿ ಮಾಡಿಕೊಡಿ ಸರ್ ಅಂತ ಕೇಳ್ದೆ. ಆದರೆ ನನಗೆ ಅವ್ರ ಬಗ್ಗೆ ಡೌಟ್ ಇತ್ತು. ಯಾಕಂದರೆ ಮಹೇಶ್ ಮೂರ್ತಿ ಫೋನ್ ಮಾಡಿದೆ, ಸರ್ ಒಬ್ಬ ವ್ಯಕ್ತಿಗೆ ಕಾಲು ಈ ಥರ ಮಡ್ಚೋಕ್ಕಾಗಲ್ವಂತೆ, ಅದು ನೋಡ್ತೀರಂದೆ. ಓ ಖಂಡಿತ ನೋಡ್ತೀನಿ, ಕರ್ಕೊಬನ್ನಿ ಅಂದರು. ಸರ್ ನಾನು ಡ್ಯೂಟಿ ಮುಗಿಸ್ಕೊಂಡು ಆ ವ್ಯಕ್ತಿನ ಕರ್ಕೊಂಡು ಚನ್ನಪಟ್ಟಣಕ್ಕೆ ಹೋದೆ ಸರ್. ಅವ್ರ ಆ ಕ್ಲಿನಿಕ್ ಇತ್ತು ಅಲ್ಲಿ. ಆ ಕ್ಲಿನಿಕಲ್ಲಿ ಅವ್ರ ಎಣ್ಣೆಯನ್ನು ಹಾಕಿ ಮಸಾಜ್ ಮಾಡಿ ಮತ್ತು ಅದನ್ನು ಎಳೆದು ಮಾಡಿದ್ರು. ಸ್ವಲ್ಪ ಅವ್ರಿಗೆ ಆರಾಮಾಯಿತು. ತಕ್ಷಣ ಇನ್ನು ಸ್ವಲ್ಪ ಒಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ಮಸಾಜ್ ಮಾಡಿದ್ರು. ಈಗ ಅವ್ರಿಗೆ ತುಂಬ ಕಾಲು ಮಡ್ಚೋ ರೀತಿ ಆಯಿತು. ಈಗ ಮತ್ತೆ ಅವರಿಗೆ ಯಾವುದೇ ಮನೆಗಳಲ್ಲಿ ಔಷಧಿಯನ್ನು ತಗೊಳ್ಬೇಕು ಅಂತ ಹೇಳಿದ್ರು. ಅದರ ಪಥ್ಯದಂತೆ ತಗೊಂಡ್ರು. ಒಂದು ವಾರ ತಗೊಂಡು ಗುಣವಾಯಿತು. ಮತ್ತೊಂದು ಸರಿ ಬಂದು ಅವರೇ ಬಂದು ಸಹ ಬಂದು ಅವರೇ ಬಂದು ಔಷಧಿ ತಗೊಂಡು ಈಗ ಗುಣ ಆಗಿದೆ ಸರ್. ಈಗ ಅವ್ರು ಯಾವುದೇ ರೀತಿ ಕಾಲು ನೋವಿಲ್ಲ ಸರ್, ಆರಾಮ ಮಡಿಸ್ಬೋದು. ಆದರೆ ಇಂಗ್ಲೀಷ್ ಮೆಡಿಸಿನ್ ತಗೊಳ್ತಿದ್ದಾಗ ಬರೀ ನೋವು ಕಡಿಮೆ ಆಗ್ತಿತ್ತು, ಆ ಕಾಲು ಮಡ್ಚೋಕ್ಕಾಯ್ತಿಲ್ಲ ಸರ್. ಇವರ ಹತ್ರ ಕಾಲು ಮಡ್ಚೋ ರೀತಿ ಮಾಡಿಕೊಟ್ರಂದು ಇವತ್ತು ಅವರು ನೆನ್ಕೋತಾರೆ ಸರ್.
ಹ್ಞೂ ಹ್ಞೂ ಆಮೇಲೆ ನಿಮ್ಗೆ ಇನ್ನೇನು ಸಮಸ್ಯೆ ಆಗಿತ್ತು?
ಮತ್ತು ಕೈ ಬರವಣಿಗೆ ಬರಿಬೇಕಾದ ಸಮಯದಲ್ಲಿ ನನಗೆ ಕೈ ಸ್ವಲ್ಪ ಇದು ಮಾಡ್ತಾ ಎಳೀತಿತ್ತು.
ಹ್ಞೂ
ಯಾಕೆ ಹಿಂಗೆ ಎಳೀತಿದೆ ಅಂತ ಕೇಳಿದೆ. ಆಗ ಅವರು ಶೀತಕ್ಕೋ ಇರ್ಬೋದು ಅಂತ ಹೇಳ್ಬಿಟ್ಟು ಇದು ಮಾಡ್ಬಿಡು ಸರ್. ಅದಕ್ಕೆ ಒಂದು ಎಣ್ಣೆ ಕೊಟ್ಟರು. ಆ ಎಣ್ಣೆ ಎಲ್ಲ ಉಜ್ಜಿದ ಮೇಲೆ ಮತ್ತೆ ಆ ಎಣ್ಣೆ ಮಸಾಜ್ ಆದಮೇಲೆ ಅದನ್ನು ಪ್ರತಿನಿತ್ಯ ಎಣ್ಣೆ ಉಜ್ಜಬೇಕು ಅಂತ ಹೇಳಿದ್ರು. ಅದು 3 ತಿಂಗಳ ಕಾಲ ಎಣ್ಣೆನ ಉಜ್ಜಿದೆ. ನಂತರ ಆ ಎಣ್ಣೆ ಉಜ್ಜಿದ ಮೇಲೆ ನನಗೆ ಬರೆಯೋಕ್ಕಾಯಿತು ಮತ್ತು ಯಾವ ರೀತಿ ಮಲ್ಗೋಕ್ಕಾಯಿತು. ಯಾಕೆ ಮೊದಲು ನೋವು ಎಳಿತಾಯಿತ್ತು, ಯಾಕಪ್ಪ ಹಿಂಗೆ ಅಂತ ನಮಗೆ ನರ ದೌರ್ಬಲ್ಯ ಅಂತಾರೆ. ಇಲ್ಲೇ ಇಲ್ಲ, ಇದು ಶೀತಕ್ಕೆ ಹಂಗಾಗುತ್ತೆ, ಬ್ಲಡ್ಡು ಸರ್ಕ್ಯುಲೇಷನ್ ಆಗಲ್ಲ. ಆ ಬ್ಲಡ್ಡು ಸರ್ಕ್ಯುಲೇಷನ್ ಆಗ್ಬೇಕಾದ್ರೆ ಎಣ್ಣೆ ಉಜ್ಜಿ ಮತ್ತು ಪಥ್ಯವನ್ನು ಇರಬೇಕು, ಆಹಾರ ಪದ್ಧತಿಯನ್ನು ಸರಿಯಾಗಿ ಬಳಸ್ಕೊಳ್ಳಿ. ಯಾಕೆ ಯಾವ್ಯಾವುದು ಆಹಾರ ತಿಂತೀರಾ ಅದಕ್ಕೆ ಕ್ರಮಬದ್ಧವಾಗಿ ಮಾಡಿಕೊಂಡ್ರೆ ನಿಮ್ಮ ಕೈ ಗುಣವಾಗುತ್ತೆ ಅಂತ ಹೇಳಿದ್ರು ಸರ್.
ಹ್ಞೂ ಹ್ಞೂ ಏನನ್ಸುತ್ತೆ ನಿಮಗಿದೆಲ್ಲ?
ಪರವಾಗಿಲ್ಲ ಸರ್. ಆಯುರ್ವೇದಿಕ್ಕಲ್ಲಿ ಯಾಕಂದ್ರೆ ನನಗೆ JSS ತೋರಿಸ್ದಾಗಲೂ ಹಂಗೆ ಆಯುರ್ವೇದಿಕ್ ಔಷಧಿ ತುಂಬ ಇಷ್ಟವಾಯಿತು. ಮತ್ತು ಮಹೇಶ್ ಮೂರ್ತಿಯವರು ಅವರು ಸಹ ಕೊಳ್ಳೇಗಾಲದಲ್ಲಿ ಕ್ಲಿನಿಕ್ ಇಟ್ಕೊಂಡಿದ್ರು, ಅವರಲ್ಲಿ ತೋರಿಸಿದಾಗ ಗುಣಮುಖ ಆಯಿತು. ಅದು ಯಾರ್ಯಾರಿಗೆ ಕೆಲವು ವಾಸಿ ಗ್ಯಾಸ್ಟ್ರಿಕ್ ಬಂದರೆ ತಕ್ಷಣ ಅವ್ರಿಗೆ ರೆಫರ್ ಮಾಡ್ತೀನಿ, ಹೋಗಿ ಇಂಥ ಕಡೆ ವಾಸಿ ಆಗುತ್ತೆ, ಗ್ಯಾಸ್ಟ್ರಿಕ್ ಗುಣವಾಗುತ್ತೆ, ಕೇವಲ 2-3 ತಿಂಗಳಲ್ಲಿ ವಾಸಿ ಆಗುತ್ತೆ, ಒಂದು 3,000 4,000 ಖರ್ಚಾಗುತ್ತೆ, ಕಡಿಮೆ ದುಡ್ಡಿನಲ್ಲಿ 3 ತಿಂಗಳು ವಾಸಿ ಆಗುತ್ತೆ, ಸೈಡ್ ಎಫೆಕ್ಟ್ ಆಗಲ್ಲ ಅಂತ ನನಗೆ ಗೊತ್ತಾಯಿತು. ಅದು ಬೇರೆಯವ್ರಿಗೂ ಇದು ಒಳ್ಳೆಯದಾಗಲಿ ಅಂತ ಅವ್ರಿಗೆ ಮಾಹಿತಿ ಕೊಡ್ತೀನಿ ಸರ್.
ಹ್ಞೂ
ಜೊತೆಗೆ ನಮ್ಮ ಶಾಲೆಗಳಲ್ಲೂ ಮಕ್ಕಳಿಗೆ ಯಾಕೆ ಆಯುರ್ವೇದಿಕ್ ಔಷಧಿಗಳ ಬಗ್ಗೆ ತಿಳಿಸ್ಬಾರ್ದು ಅಂದ್ಬಿಟ್ಟು ಮಕ್ಕಳಿಗೆ ಶಾಲೆಗೆ ಮಹೇಶ್ ಮೂರ್ತಿಯನ್ನು ಕರ್ಕೊಂಡೋಗಿ ಅಲ್ಲೂ ಕಾರ್ಯಾಗಾರ ಮಾಡಿಸಿ ಔಷಧಿ ಬಗ್ಗೆ ಮತ್ತು ಮುಂದಿನ ಔಷಧಿಗಳನ್ನು ಮನೆಯಲ್ಲಿ ಯಾವ್ದಾರ ಮನೆ ಔಷಧಿ ಹೆಂಗೆ ಮಾಡ್ಕೋಬೇಕು ಮತ್ತು ಆ ಔಷಧಿಗಳನ್ನು ಹೆಂಗೆ ಉಪಯೋಗಿಸ್ಬೇಕು ಅಂತ ಹೇಳ್ಕೊಟ್ರು ಸರ್. ಆದ್ದರಿಂದ ಮಕ್ಕಳು ಅದನ್ನು ಉಪಯೋಗಿಸ್ಕೊಂಡು ಬಹಳ ಆಯುರ್ವೇದಿಕ್ ಕಡಿಮೆ ಖರ್ಚಿನಲ್ಲಿ ಮನೆಯಲ್ಲೇ ಅದು ಬೆಳ್ಳುಳ್ಳಿ ಆಗಿರ್ಬೋದು, ಜೀರಿಗೆ ಆಗಿರ್ಬೋದು, ಮೆಂತ್ಯ ಆಗಿರ್ಬೋದು, ಇವೆಲ್ಲವೂ ಆಯುರ್ವೇದಿಕ್ ಸಂಬಂಧಪಟ್ಟ ಔಷಧಿಗಳು ಮನೆಯಲ್ಲೇ ನೀವು ಗುಣ ಮಾಡ್ಕೋಬೋದು ಅಂತ ಆ ಮಕ್ಕಳು ತಿಳಿಸ್ಕೊಟ್ರು ಸರ್. ಆ ಮಕ್ಕಳು ಭಾಳ ಇಷ್ಟಪಡ್ತಾರೆ ಆಯುರ್ವೇದಿಕ್ ಔಷಧಿಯನ್ನು ನಾವು ಇನ್ಮೇಲೆ ಉಪಯೋಗಿಸಿ ಸರ್, ನಾವು ಇನ್ನು ದೊಡ್ಡವರಾದರೆ ಆಯುರ್ವೇದಿಕ್ ಔಷಧಿಯನ್ನೇ ಉಪಯೋಗಿಸ್ಬೇಕು ಸರ್ ಅಂತ ಹೇಳಿದ್ದಾರೆ ಸರ್.
ಹ್ಞೂ ಹ್ಞೂ ಈಗ ಆಯುರ್ವೇದಿಕ್ ಔಷಧಿಗಳು ಕೆಲಸ ಮಾಡಲ್ಲ, ವೈಜ್ಞಾನಿಕವಾಗಿ ಪ್ರೂವ್ ಆಗಿಲ್ಲ ಅಂತ ಮಾತಿದೆ.
ಇಲ್ಲ, ನಾನೀಗ ಅದಕ್ಕೆ ಉದಾಹರಣೆ ಕೊಡ್ತೀನಿ, ಬೇರೆಯವರು ಬೇಕಿಲ್ಲ, ನಾನೇ ಬೇಕಾದ್ರೆ ಯಾರು ಬೇಕಾದ್ರೆ ಹೇಳಿ ಕೇಳಲಿ ಬೇಕಾದ್ರೆ ಉತ್ತರ ಕೊಡ್ತೀನಿ ಸರ್.
ನಿಮ್ಮ ಹ್ಞೂ
ಆಯುರ್ವೇದಿಕ್ಕಿಂದ ಏನು ಉಪಯೋಗ ಇದು? ಈಗ ನಾನು ಈಗ ಸೊಳ್ಳೆ ಡೆಂಗು ಜ್ವರ ಬಂತು ಮತ್ತು ಚಿಕನ್ ಗುನ್ಯಾ ಬಂತು ಅಂತ ಹೇಳ್ತಾರೆ. ಆಗ ಡೆಂಗು ಜ್ವರ ಬಂದ ಔಷಧಿಗಳನ್ನು ಆಯುರ್ವೇದಿಕ್ ಔಷಧಿ ಪಡ್ಕೊಳ್ತಿದ್ದಾರೆ ಸಾಕಷ್ಟು ಅಂತ ಗೊತ್ತಾಯಿತು. ಮತ್ತು ನನಗೂ ಸಹ ಅಕಸ್ಮಾತ್ ಜ್ವರ ಬಂದರೆ ಅವರೇ ಇಂಥ ಔಷಧಿ ಆಯುರ್ವೇದಿಕ್ ಔಷಧಿ ಕೊಡ್ತಾರೆ ಸರ್, ವಾಸಿಯಾಗಿದೆ, ನನಗೆ ಯಾವುದೇ ರೀತಿಯೂ ತೊಂದರೆ ಆಗಿಲ್ಲ ಸರ್. ಇದುವರೆಗೂ ನನಗೆ ಆ ಒಂದು ಗುಣಲಕ್ಷಣ ಇಲ್ಲ ಸರ್. ಮತ್ತು ಒಂದು ಔಷಧಿಗಳನ್ನು ಹೆಂಗೆ ಉಪಯೋಗಿಸ್ಕೊಳ್ಬೇಕು ಅದು ಕಲ್ತ್ಕೋಬೇಕು. ಯಾಕಂದ್ರೆ ನಾವು ಔಷಧಿಗಳನ್ನು ಯಾವುದೇ ಟೈಮ್ ಉಪಯೋಗಿಸ್ತೀವಿ, ಊಟಕ್ಕೂ ಮುಂಚೆ, ಊಟ ಆದಮೇಲೆ. ಆದರೆ ಇಲ್ಲಿ ಆಯುರ್ವೇದಿಕ್ ಔಷಧಿಯನ್ನು ಕ್ರಮಬದ್ಧತೆ ಇರುತ್ತೆ. ಏನು, ಬೆಳಗ್ಗೆ 8 ಗಂಟೆ ನಾಷ್ಟ ಮಾಡಬೇಕು, ಮಧ್ಯಾಹ್ನ 1 ಗಂಟೆ ಊಟ ಮಾಡಬೇಕು, ರಾತ್ರಿ 8 ಗಂಟೆ ಊಟ ಮಾಡಬೇಕು ಅಂತ ಇಟ್ಕೊಂಡ್ರೆ ಖಂಡಿತ ಆಯುರ್ವೇದಿಕ್ ಔಷಧಿಗೆ ಸಂಬಂಧವನ್ನು ಬೆಳೆಸ್ಕೋಬೋದು. ಅದು ಇಂಗ್ಲೀಷ್ ಮೆಡಿಸಿನಲ್ಲಿ ನಮಗೆ ಸೈಡ್ ಎಫೆಕ್ಟ್ ಅಂತ ಗೊತ್ತಾಗಿದೆ. ಸಾವಿರಾರು ಜನಕ್ಕೆ ಕಿಡ್ನಿ ಎಫೆಕ್ಟ್ ಆಗಿದೆ, ಮತ್ತು ಕಣ್ಣು ಎಫೆಕ್ಟ್ ಆಗಿದೆ, ಕೈ ಎಫೆಕ್ಟ್ ಆಗಿದೆ. ಆದ್ದರಿಂದ ನಾವುಗಳು ಆಯುರ್ವೇದಿಕ್ ಔಷಧಿನ ಉಪಯೋಗಿಸಿದ್ರೆ ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ ಅಂತ ನನ್ನ ನಂಬಿಕೆ ಬಂದಿದೆ. ಇಲ್ಲಿ ನಂಬಿಕೆ ನಂಬ್ಕೊಂಡು ಇವತ್ತು ಸಹ ನಾನು ಆಯುರ್ವೇದಿಕ್ ಔಷಧಿನೇ ಉಪಯೋಗಿಸ್ಕೊಂಡು ಬರ್ತಿದ್ದೀನಿ ಸರ್.
ನಿಮಗಿದೆಲ್ಲ ಏನನ್ಸುತ್ತೆ?
ಸರ್, ನನಗೆ ಬರೋ ಆಯುರ್ವೇದಿಕ್ ಔಷಧಿನ ಬಳಸ್ಕೊಳ್ಳೋದು ತುಂಬ ಉತ್ತಮ ಸರ್.
ಹ್ಞೂ
ಪ್ರತಿಯೊಂದು ಸರ್ಕಾರಿ ಕಚೇರಿಗಳಲ್ಲೂ ಈ ಆಯುರ್ವೇದಿಕ್ ಆಸ್ಪತ್ರೆ ತೆಗೆದ್ರೆ ಎಷ್ಟೋ ಜನಕ್ಕೆ ಕಿಡ್ನಿ ಫೇಲ್ಯೂರನ್ನು ತಪ್ಪಿಸ್ಬೋದು ಮತ್ತು ಸೈಡ್ ಎಫೆಕ್ಟ್ ತಪ್ಪಿಸ್ಬೋದು ಅಂತ ನನಗೆ ಗೊತ್ತಾಗಿದೆ ಸರ್.
ಓಕೆ ಸರ್, ಇನ್ನೇನಾದರೂ ಹೇಳೋದಿದೆಯಾ?
ಸರ್, ಇಲ್ಲ, ಇನ್ನು ಮುಂದೆ ಎಲ್ಲ ಕಡೆಯೂ ಆಯುರ್ವೇದಿಕ್ ಔಷಧಿಯನ್ನು ಬಳಸೋ ರೀತಿ ಸರ್ಕಾರ ಯೋಚನೆ ಮಾಡಬೇಕು. ಮತ್ತು ಅದು ಸಾರ್ವಜನಿಕರು ಸ್ವಲ್ಪ ಆಯುರ್ವೇದಿಕ್ ಔಷಧಿ ಬಗ್ಗೆ ಗಮನ ಹರಿಸಿದ್ರೆ ಅವರ ಒಂದು ಗುಣಮಟ್ಟ ಮನೆಯಲ್ಲಿರುವಂಥ ಕಾಯಿಲೆಗಳನ್ನು ವಾಸಿ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಮತ್ತು ಅಡ್ವರ್ಟೈಸ್ ಮಾಡಿಸ್ಬೇಕು. ಸುಮ್ಮನೆ ನಾವು ಎಲ್ಲೋ ಒಬ್ರು ಇರ್ತಾರೆ, ಆದರೆ ಸರ್ಕಾರದ ವತಿಯಿಂದ ಆಯುರ್ವೇದಿಕ್ ಔಷಧಿಯ ಬಗ್ಗೆ ಪ್ರಚಾರ ಆದಾಗ ಮಾತ್ರ ಈ ಹಳ್ಳಿಗಳಲ್ಲೂ ತಾಲೂಕುಗಳಲ್ಲೂ ಅನುಕೂಲ ಪಡ್ಕೊಳ್ಬೋದು ಸರ್.
ಹ್ಞೂ ಹ್ಞೂ. ಇನ್ನೇನಾದರೂ ಹೇಳೋದಿದೆಯಾ?
ಇನ್ನೇನಿಲ್ಲ ಸರ್, ನನಗೆ ಇಷ್ಟು ಹೇಳಿದ್ದೀನಿ. ಯಾರ್ಯಾರಿಗೆ ಇಂಗ್ಲೀಷ್ ಮೆಡಿಸನ್, ಇನ್ನೊಂದು ಸರ್, ಇಂಗ್ಲೀಷ್ ಮೆಡಿಸನ್ ಒಬ್ಬರಿಗೆ ಅವ್ರಿಗೆ ಔಷಧಿ ಆಯುರ್ವೇದಿಕ್ ಕೊಡಿಸ್ತೀನಿ ಸರ್. ಆ ಡಾಕ್ಟ್ರ್ ಒಬ್ಬರಿಗೇ ಒಬ್ಬರಿದ್ದರು ಕೊಳ್ಳೇಗಾಲದವರು, ಅವರು ಸಹ ಇಂಗ್ಲೀಷ್ ಮೆಡಿಸನ್ ಬಿಟ್ಟು ಆಯುರ್ವೇದಿಕ್ಕೇ ತೊಗೊಂಡ್ರು ಸರ್.
ಹ್ಞೂ ಹ್ಞೂ. ಆಯಿತು, ನಮಸ್ಕಾರ.
ನಮಸ್ಕಾರ.